ಪ್ರಿಯ ವೀಕ್ಷಕರೇ, ನಾನು ಬಿ ಎಸ್ ಅಲಗು, ಸಂಪಾದಕರು, ಎನ್ ಎನ್ ಡಿಜಿಟಲ್ ಮಾಧ್ಯಮ. ಕರ್ನಾಟಕ ಮುಜರಾಯಿ ದೇವಾಲಯಗಳ ಇತಿಹಾಸಗಳನ್ನು ನಮ್ಮ ಎಲ್ಲ ವೀಕ್ಷಕರಿಗೂ ತೋರಿಸಲು ಪ್ರಯತ್ನಿಸುತ್ತಿದ್ದೇವೆ. ತೋರದಂತೆ ಈ ದಿನ ತಾವುಗಳು ಒಂದು ರಾಜ್ಯದ ದೇವಸ್ಥಾನವನ್ನು ಇತಿಹಾಸ ಮತ್ತು ಸ್ಥಳ ಪುರಾಣ ಹಾಗೂ ದೇವಾಲಯದ ಒಂದು ನೋಟವನ್ನು ನೋಡಬಹುದು. ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ. ತಮ್ಮ ಕಮೆಂಟ್ಗಳನ್ನು ಸಹ ತಾವು ಹಾಕಬಹುದು. ಧನ್ಯವಾದಗಳು.
ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಬೆಂಗಳೂರು ನಗರದಲ್ಲಿ ಅತಿ ಪ್ರಾಚೀನವಾದ ಶಿವನ ದೇಗುಲಗಳ ಪೈಕಿ ಬಸವನಗುಡಿ ಪ್ರದೇಶದ ಜನಪ್ರಿಯ ತಾಣವಾದ ಬ್ಯೂಗಲ್ ರಾಕ್ ಕಾರಂಜಿ ಆಂಜನೇಯ, ದೊಡ್ಡ ಗಣಪತಿ, ದೊಡ್ಡ ಬಸವಣ್ಣಗಳಿರುವ ಪ್ರದೇಶಕ್ಕೆ ಸೇರಿದಂತೆಯೇ ಇರುವ ದೇವಾಲಯವೆಂದರೆ ಅದು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನವಾಗಿದೆ. ಸುಮಾರು ಮೂರು ಶತಮಾನಗಳಷ್ಟು ಇತಿಹಾಸವಿರುವ ನಗರದ ಇತಿಹಾಸವನ್ನ ಕ್ರಿಸ್ತಶಕ ಸಾವಿರದ ಆರುನೂರ ಎಂಬತ್ತೊಂಬತ್ತರಿಂದ ಅವಲೋಕಿಸಿದರೆ ಈ ದೇವಾಲಯದ ಇತಿಹಾಸವು ಸ್ವಲ್ಪ ಮಟ್ಟಿಗೆ ಲಭಿಸುತ್ತದೆ. ಕ್ರಿಸ್ತಶಕ ಸಾವಿರದ ಆರುನೂರ ಎಂಬತ್ತೊಂಬತ್ತರಲ್ಲಿ ಬೆಂಗಳೂರು ನಗರವನ್ನು ಪಡೆದ ಚಿಕ್ಕದೇವರಾಯನು ಹಿಂದೆ ಕೆಂಪೇಗೌಡನು ನಿರ್ಮಿಸಿ ಬಿಜಾಪುರ ಕೋಟೆಯ ದಕ್ಷಿಣಕ್ಕೆ ಅಂಟಿಕೊಂಡಂತೆಯೇ ಒಂದು ಕಿರಿದಾದ ದೀರ್ಘ ವೃತ್ತಾಕಾರದ ಬಲವಾದ ಮಣ್ಣಿನ ಕೋಟೆಯಲ್ಲಿ ನಿರ್ಮಿಸಿದನು. ಇಮ್ಮಡಿ ಕಂಠೀರವ ನರಸಿಂಹರಾಜನ ಕಾಲದಲ್ಲಿ ಅಂದರೆ ಕ್ರಿಸ್ತಶಕ ಸಾವಿರದ ಏಳ್ನೂರ ಐದರ ಸುಮಾರಿಗೆ ಕೊತ್ತನೂರು ಗ್ರಾಮವನ್ನು ಈ ದೇವಾಲಯಕ್ಕೆ ದಾನ ನೀಡಿದ ಶಾಸನ ಮಾಹಿತಿ ಲಭ್ಯವಿದೆ. ಚಿಕ್ಕದೇವರಾಯನು ಬೆಂಗಳೂರು ನಗರವನ್ನು ನೋಡಿಕೊಳ್ಳಲು ಮೂವರು ಶಾನುಭೋಗರನ್ನ ನೇಮಿಸಿದ್ದು, ಅವರ ಪೈಕಿ ಅಚ್ಯುತರಾಯನೆಂಬ ಶಾನುಭೋಗನು ಕ್ರಿಸ್ತಶಕ ಸಾವಿರದ ಏಳ್ನೂರ ಹತ್ತರ ಸುಮಾರಿನಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯವನ್ನು ನಿರ್ಮಿಸಿದ ಬಗ್ಗೆ ಉಲ್ಲೇಖ ಲಭ್ಯವಿದೆ.
ನನ್ನ ಹೆಸರು ಮಲ್ಲಿಕಾರ್ಜುನ ಶಾಸ್ತ್ರಿ ಅಂತ. ನಾನು ಇಲ್ಲಿಯ ಪ್ರಧಾನ ಅರ್ಚಕ. ಇದು ಶ್ರೀ ಭ್ರಮರಾಂಬಾ ಸಮೇತ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ಹೇಳಿ, ಇದು ಸಾವಿರದ ಒಂಬೈನೂರ ನಾಲ್ಕನೇ ಇಸ್ವಿನಲ್ಲಿ ಬೆಳ್ಳಾವ ವೆಂಕಟನಾರಾಯಣಪ್ಪನವರು ಅನ್ನೋ ಅಂತ ಒಬ್ಬ ಮಹಾನ್ ವ್ಯಕ್ತಿ ಇದನ್ನು ನಿರ್ಮಾಣ ಮಾಡ್ತಾರೆ. ಅವರು ಆಗಿನ ಕಾಲದಲ್ಲೇ ಸೆಂಟ್ರಲ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದರು. ಅವರು ಈ ಒಂದು ಬಡಾವಣೆಯಲ್ಲಿ ವಾಸಕ್ಕೆ ಅಂತ ಬಂದಾಗ ಇಲ್ಲಿ ಬಸವಣ್ಣನ ದೇವಸ್ಥಾನ ನೋಡ್ತಾರೆ, ಗಣಪತಿ ದೇವಸ್ಥಾನ ನೋಡಿಸ್ತಾರೆ, ಆಂಜನೇಯನ ದೇವಸ್ಥಾನ ನೋಡ್ತಾರೆ. ಇಲ್ಲಿ ಯಾಕೆ ಒಂದು ಈಶ್ವರನ ದೇವಸ್ಥಾನ ಇಲ್ಲ ಅನ್ನೋ ಒಂದು ಅವರಿಗೆ ಒಂದು ಅನಿಸತ್ತೆ. ಆವಾಗ ಇಲ್ಲಿ ಬಂದು ಈ ಜಾಗದಲ್ಲಿ ಬಂದಾಗ ಇಲ್ಲಿ ಒಂದು ಸಣ್ಣ ಮಂಟಪದಲ್ಲಿ ಆ ಮೂಲ ವಿಗ್ರಹ ಇರುತ್ತೆ. ಆವಾಗ ಈ ಜಾಗದ ಬಗ್ಗೆ ಅವರು ಇದು ಮಾಡಿಸ್ತಾರೆ, ಏನು ಎಲ್ಲ ಪರೀಕ್ಷೆ, ಸಂಶೋಧನೆ ಪರೀಕ್ಷೆ ಎಲ್ಲ ಮಾಡಿಸಿದಾಗ ಇದು ಒಂದು ಶುದ್ಧವಾದ ಜಾಗ, ಇದನ್ನು ಯಾವುದು ಬೇರೆ ಯಾವುದು ಪರ್ಪಸ್ಗೆ ಉಪಯೋಗಿಸಿ ಬೇರೆ ಯಾವ ಕಾರಣಕ್ಕೂ ಇದನ್ನು ಬಳಕೆ ಮಾಡಿಕೊಂಡಿಲ್ಲ ಅಂತ ಗೊತ್ತಾದಾಗ ಅವ್ರೇನು ಮಾಡ್ತಾರೆ, ಇಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ಮನಸ್ಸು ಮಾಡಿ ಈ ಕಟ್ಟಡನ, ಈಗ ಏನು ನಾವು ಕಟ್ಟಡ ನೋಡ್ತಾ ಇದ್ದೀವಿ, ಈ ಕಟ್ಟಡನ ಸಾವಿರದ ಒಂಬೈನೂರ ನಾಲ್ಕನೇ ಇಸ್ವಿನಲ್ಲಿ ಕಟ್ತಾರೆ.
ಸಂಶೋಧನೆ.
ಆವಾಗ ಮೊದಲು ಅವ್ರು ನೋಡುವಾಗ ಬರೇ ಒಂದು ಮೂಲ ವಿಗ್ರಹ ಮಾತ್ರ ಇರುತ್ತೆ, ಬೇರೆ ಯಾವುದೂ ಇರಲ್ಲ. ಆವಾಗ ಅವರು ಇದು ಗಣಪತಿ ಮತ್ತು ಭ್ರಮರಾಂಬ ಸಮೇತ ಮಾಡಿ ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ಮಾಡಿ ಇದನ್ನು ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ಆರನೇ ಇಸ್ವಿನಲ್ಲಿ ಇದನ್ನು ಅವರು ಸರ್ಕಾರಕ್ಕೆ ಒಪ್ಪಿಸ್ಕೊಡ್ತಾರೆ. ಕಾರಣ ಏನು ಅಂತಂದರೆ, ಅವರ ದೃಷ್ಟಿನಲ್ಲಿ ದೇವಸ್ಥಾನ ಎಲ್ಲ ರಾಜಾಶ್ರಯದಲ್ಲಿ ನಡಿಬೇಕೆ ಹೊರತುನೂ ಯಾರ ಒಬ್ಬ ವ್ಯಕ್ತಿಯ ಸೊತ್ತಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಆವಾಗ ಇದಕ್ಕೆ ಸರ್ಕಾರದಿಂದ ಸುಮಾರು ಜಾಗಗಳನ್ನೆಲ್ಲ ಇದಕ್ಕೆ ತಗೊಂಡು ನಿರ್ಮಾಣ ಮಾಡ್ತಾರೆ. ಆ ಕಾಲದಿಂದನೂ ಇವತ್ತಿನ ತನಕನೂ ನಿರಂತರ ಪೂಜೆ ನಡ್ಕೊಂಡು ಬರ್ತಾ ಇದೆ. ಇಲ್ಲಿ ನಮ್ಮ ತಂದೆಯವರು ಒಂದು ಐವತ್ತು ವರ್ಷ ಇಲ್ಲಿ ಸೇವೆ ಮಾಡಿದರು. ಐವತ್ತೆರಡನೇ ಇಸ್ವಿನಲ್ಲಿ ಅವರು ಈ ದೇವಸ್ಥಾನಕ್ಕೆ ಪ್ರಧಾನ ಅರ್ಚಕರಾಗಿ ನೇಮಕ ಆಗ್ತಾರೆ. ಅವತ್ತಿಂದ ಅವ್ರು ನಡೆಸ್ಕೊಂಡು ಬರ್ತಾಯಿದ್ರು. ಎರಡು ಸಾವಿರದ ಒಂದರಲ್ಲಿ ಅವ್ರದ್ದು ಕಾಲವಾಯಿತು. ಆವಾಗಿಂದ ನಾನು ನಡೆಸ್ಕೊಂಡು ಬರ್ತಾಯಿದ್ದೀನಿ. ಇಲ್ಲಿ ನಮ್ಮಲ್ಲಿ ಪ್ರತಿ ದಿವಸನೂ ಮುನ್ನೂರ ಅರವತ್ತೈದು ದಿವಸನೂ ಬೆಳಿಗ್ಗೆ ಪಂಚಾಮೃತ ಅಭಿಷೇಕ ಇರುತ್ತೆ. ಪ್ರತಿ ಸೋಮವಾರ, ಪ್ರತಿ ಪ್ರದೋಷ ಸಾಯಂಕಾಲ ಅಭಿಷೇಕ ಇರುತ್ತೆ. ಮತ್ತು ನವರಾತ್ರಿ, ಕಾರ್ತಿಕ್ ಮಾಸ, shivarathri, ಧನುರ್ಮಾಸ ಇದೆಲ್ಲ ಒಂದು ವಿಶೇಷವಾದ ಒಂದು ಸಂದರ್ಭಗಳು. ಆ ಸಂದರ್ಭದಲ್ಲಿ ಇಲ್ಲಿ ತುಂಬ ವಿಜೃಂಭಣೆಯಾಗಿ ಪೂಜೆಗಳು ನಡೆಯುತ್ತೆ. ಮತ್ತು ಈ ಒಂದು ಸರ್ಕಾರದ ಒಂದು ಸಹಕಾರದಿಂದ, ಅಂದರೆ ಏನು ಮುಜರಾಯಿ ಇಲಾಖೆ ಇದೆ ಅದರ ಸಹಕಾರದಿಂದ ನಾವಿಲ್ಲಿ ಸಾಕಷ್ಟು ಅಭಿವೃದ್ಧಿಗಳನ್ನ ಮಾಡೋದಕ್ಕೆ ಒಂದು ಅವಕಾಶ ಆಗಿದೆ. ಅಲ್ಲಿ ಇಲ್ಲಿ ಈ ವಾತಾವರಣ ನಿರ್ಮಾಣ ಆಗಿರೋದ್ರಿಂದ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಒಂದು ಒಳ್ಳೆ ಮನಃಶಾಂತಿ ಸಿಕ್ಕಿ ಅವರ ಅಭೀಷ್ಟಗಳು ಈಡೇರಿ ಸಂತೋಷವಾಗಿರ್ತಾರೆ ಅನ್ನೋದು ಇಲ್ಲಿನ ಭಕ್ತಾದಿಗಳ ಒಂದು ಅಭಿಪ್ರಾಯ.
ದೇವಸ್ಥಾನ ನಿಮ್ಮ ತಂದೆಯವರ ಹೆಸರೇನು?
ಅವರ ಹೆಸರು ವಿದ್ವಾನ್ ಬಿ ಶಂಕರ್ ಶಾಸ್ತ್ರಿಗಳು ಅಂತ.
ಇಲ್ಲಿ ಯಾವ ಭಕ್ತಾದಿಗಳು ಎಷ್ಟೋ ಜನ ಬರ್ತಾರೆ ಭಕ್ತಾದಿಗಳು, ಆ ಭಕ್ತಾದಿಗಳು ಇಷ್ಟಾನುಸಾರ ನಡೆಸಬೇಕು ನಡೆಸುವಂಥದ್ದು ಯಾವ್ದಾನ ಕಾರ್ಯಕ್ರಮಗಳು ಯಾವ್ದಾನ ಇದೆಯಾ? ಅವ್ರಿಗೆ ಎಷ್ಟು ಇದು ಒಳ್ಳೇದಾಯ್ತು ದೇವಸ್ಥಾನಕ್ಕೆ ಬಂದ ಮೇಲೆ, ಇಂಥ ಉದಾಹರಣೆಗಳಿಂದ.
ಅಲ್ಲಲ್ಲ ಆ ಥರ ಅಲ್ಲಲ್ಲ ಆ ಥರದ್ದಕ್ಕೆ ನೋಡೋಕ್ಕೋದ್ರೆ ಎಷ್ಟೋ ಜನಕ್ಕೆ ಇಲ್ಲಿ ಅವರವರ ಗ್ರಹದೋಷಗಳಿಂದ ಗ್ರಹದೋಷಗಳ ನಿವಾರಣೆಗೋಸ್ಕರ ಇಲ್ಲಿ ಶಾಂತಿ ಹೋಮಗಳು ತುಂಬ ನಡೆಯುತ್ತೆ. ನವಗ್ರಹ ಹೋಮ, ಗಣಪತಿ ಹೋಮ, ಮೃತ್ಯುಂಜಯ ಹೋಮ ಇಂಥ ನವಗ್ರಹ ಹೋಮಗಳು ನಡೆಯುತ್ತೆ. ಮತ್ತು ವಿಶೇಷವಾಗಿ ಗಿರಿಜಾ ಕಲ್ಯಾಣ. ಈಗ ಮದುವೆ ಆಗದೇ ಇದ್ದವ್ರಿಗೆ ಎಷ್ಟೋ ಜನಕ್ಕೆ ಯಾರೋ ಅವರ ಉದ್ದೇಶದಲ್ಲಿ ಯಾರೋ ಅವ್ರನ್ನ ಅವ್ರಿಗೆ ಸಲಹೆ ಕೊಡ್ತಾರೆ, ಒಂದು ಗಿರಿಜಾ ಕಲ್ಯಾಣ ಮಾಡಿಸಿ ನಿಮ್ಮ ಮಗಳಿಗೆ ಮದುವೆ ಆಗ್ಬೋದು ಅಥವಾ ಮಗನ ಮದುವೆ ಆಗ್ಬೋದು ಅಂತ. ಸೊ ಹಾಗಾಗಿ ಇಲ್ಲಿ ವಿಶೇಷವಾಗಿ ಗಿರಿಜಾ ಕಲ್ಯಾಣ ನಡೆಸ್ತೀವಿ ಅವರ ಒಂದು ಅಭಿಪ್ರಾಯ, ಅವರ ಒಂದು ಕೋರಿಕೆ ಮೇಲೆ. ಪ್ರತಿ ವರ್ಷ ನಾವು ಸಾರ್ವಜನಿಕವಾಗಿ ಒಂದು ಕಾರ್ತಿಕ್ ಮಾಸದಲ್ಲಿ ಒಂದು ಗಿರಿಜಾ ಕಲ್ಯಾಣ ಮಾಡ್ತೀವಿ.
ಅರ್ಚಕರು ನೀವು ಎಷ್ಟು ಜನ ಇದ್ದೀರಾ?
ನಾವಿಲ್ಲಿ ಮೂರು ಜನ ಇದ್ದೀವಿ.
ಅಂದರೆ ವಂಶ ಪರಂಪರೆಯಿಂದ ಬಂದಿರತಕ್ಕಂಥ ಅರ್ಚಕ ವೃತ್ತಿನೇ ಮಾಡ್ತಿರೋದಲ್ವಾ ಇಲ್ಲಿ, ಅಥವಾ ಬೇರೆಯವರು ಇದ್ದಾರಾ ಇಲ್ಲಿ?
ಹೌದು. ಅಲ್ಲಲ್ಲ, ನಾ ಈಗ ವಂಶ ನಮ್ಮ ತಂದೆಯಿಂದ ನನಗೆ ಬಂದಿದೆ, ನನಗೆ ಯಾರು ಅಣ್ಣ ತಮ್ಮ ಇಲ್ಲ. ಇಬ್ಬರನ್ನ ಅಪಾಯಿಂಟ್ ಮಾಡಿಸಿದ್ದೀವಿ, ಅವರು ನಮ್ಮ ಜೊತೆಗೆ ಇರೋರು, ಇಬ್ಬರು ಸಹಾಯಕ ಅರ್ಚಕರಿದ್ದಾರೆ ಇಲ್ಲಿ.
ಹ್ಞೂ ಈ ದೇವಸ್ಥಾನದ ಬೇರೆ ಅಭಿವೃದ್ಧಿ ಸಂಬಂಧಪಟ್ಟಂಗೆ ನೀವೇನನ್ನ ಸಲಹೆ ಸೂಚನೆಗಳು ಸರ್ಕಾರಕ್ಕೆ ಏನಾದ್ರು ಕೊಟ್ಟಿದ್ದೀರಾ?
ಅಲ್ಲಲ್ಲ, ನಾವು ಅದೇ ಹೇಳಿದಾಗೆ ಕಾಲ ಕಾಲಕ್ಕೆ ನಮಗೆ ಏನು ಅವಶ್ಯಕತೆ ಆಗುತ್ತೆ ಅದನ್ನೆಲ್ಲ ತಿಳಿಸಿದಾಗ ಅದಕ್ಕೆ ಸ್ಪಂದಿಸಿ ಸಹಕಾರ ಸರ್ಕಾರದಿಂದ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಇವತ್ತೂ ಒಂದು ದೇವಸ್ಥಾನ ಚೆನ್ನಾಗಿ ನಡಿಬೇಕತ್ತೆ ನಡೆಯುತ್ತೆ ಅನ್ನೋದಕ್ಕೆ ಬರೀ ಅರ್ಚಕರೊಬ್ಬರೇ ಸಾಧ್ಯ ಸಾಧ್ಯ ಇಲ್ಲ. ಅರ್ಚಕರ ಜೊತೆ ಸರ್ಕಾರನೂ ಅಲ್ಲಿ ಅಧಿಕಾರಿಗಳೂ ನಮಗೆ ಸಹಕಾರ, ಸಲಹೆ ಮತ್ತು ಸು ಏನು ಸೂಚನೆಗಳು ಎಲ್ಲ ಕೊಟ್ಕೊಂಡು ಹೋದಾಗ ನಾವಿಬ್ಬರು ಒಂದಾಗಿ ಹೋಗುವಾಗ, ಅಂದರೆ ಒಂದು ಒಮ್ಮನಸ್ಸಿನಿಂದ ಹೋಗುವಾಗ ಚೆನ್ನಾಗಿ ನಡೆಯುತ್ತೆ. ನಮ್ಮ ದೇವಸ್ಥಾನದಲ್ಲಿ ಅದೇ ಆಗಿರೋದು. ಯಾಕೆಂದರೆ ಅವ್ರುಗಳೂ ನಮ್ಮನ್ನು ತುಂಬ ಗೌರವಿಸ್ತಾರೆ, ತುಂಬ ನಮ್ಮಲ್ಲಿ ನಂಬಿಕೆ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಅದೇ ರೀತಿ ನಡ್ಕೊಂಡು ಬರ್ತಾ ಇದ್ದೀವಿ. ನಾವು ಅವ್ರಿಗೇನು ಗೌರವ ಕೊಡಬೇಕು ಕೊಡ್ತೀವಿ, ಎಲ್ಲ ನಡೆಯುತ್ತೆ. ಹಾಗಾಗಿ ಒಂದು ಚೆನ್ನಾಗಿ ನಡೀತಾ ಇದೆ. ನಮಗೆ ಏನು ಅಂತಂದರೆ, ಯಾವುದೇ ಒಬ್ಬ ವ್ಯಕ್ತಿ, ಒಬ್ಬ ಭಕ್ತಾದಿಗಳು ದೇವಸ್ಥಾನಕ್ಕೆ ಬಂದರೆ ಅವರು ಹತ್ತು ನಿಮಿಷ ಕೂತಿದ್ದು ಏ ನಿರ್ಮಲವಾಗಿ ವಾತಾವರಣ ಇದೆ, ಒಂಥರ ಸಮಾಧಾನಕರವಾಗಿದೆ ಅಂತ ಭಾವಿಸ್ಕೊಂಡು ಹೋಗ್ತಾರೆ. ಅದೊಂದೇ ನಮಗೆ ತುಂಬ ಸಂತೋಷದ ವಿಚಾರ.
ಈ ಸನ್ನಿಧಿ ಪಕ್ಕದಲ್ಲಿರ್ತಕ್ಕಂಥ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ, ನವಗ್ರಹಗಳಿದೆ, ಇದ್ರ ಬಗ್ಗೆ ಸ್ವಲ್ಪ ಏನಾಗ್ತಿಲ್ಲ?
ಅದು ಕಾಲ ಕಾಲಕ್ಕೆ ಏನಾಯಿತು, ಇಲ್ಲಿ ಒಬ್ಬರು ನಮ್ಮ ಭಕ್ತಾದಿಗಳು ಸಹ ಮತ್ತು ಅವರು ಹಿಂದೆ ಒಂದು ಸತಿ ಮೇಯರ್ ಕೂಡ ಆಗಿದ್ದು ಸತ್ಯನಾರಾಯಣ ಅಂತ, ಅವ್ರಿಗೇನಿಸ್ತು ಇಲ್ಲಿ ಗ ಬ ಬ ಈಶ್ವರ ಇದೆ, ಬಸವ ಬ ಗಣಪತಿ ಇದೆ, ಅಮ್ಮನವರಿದೆ, ಸುಬ್ರಹ್ಮಣ್ಯ ಒಂದಿಲ್ವಲ್ಲ ಅಂತ ಅವ್ರ ಮನ್ಸಿಗೆ ಬಂದು ಅವಾಗ ಅವರು ಸರ್ಕಾರದಿಂದ ಒಂದು ಅನುಮತಿ ತಗೊಂಡು ಸುಬ್ರಹ್ಮಣ್ಯನ ಪ್ರತಿಷ್ಠಾಪನೆ ಮಾಡಿದ್ರು. ಅದಾಯಿತು. ಅದಕ್ಕೂ ಮುಂಚೆನೇ ಈ ದೇವಸ್ಥಾನದಲ್ಲಿ ನವಗ್ರಹಗಳ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಉದ್ದೇಶ ಇದ್ದಾಗ ಹಿಂದೆ ವಿ ಎಸ್ ಕೃಷ್ಣಯ್ಯರ್ ಅಂತ ಇದ್ದರು, ಅವರು ಕನ್ವೀನಿಯರ್ ಆಗಿದ್ದರು. ಅವ್ರ ಕಾಲದಲ್ಲಿ ಈ ನವಗ್ರಹ ಗುಡಿ ಒಂದು, ಶಂಕರಾಚಾರ್ಯ ಗುಡಿ ಒಂದು ನಿರ್ಮಾಣ ಆಯಿತು. ಅದೆಲ್ಲ ಸರ್ಕಾರದಿಂದಾನೆ. ತದನಂತರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಬಂತು. ಆಮೇಲೆ ಇನ್ನೊಬ್ಬ ಇನ್ನು ಕೆಲವು ಭಕ್ತಾದಿಗಳಿಗೆ ಈ ನವಗ್ರಹ ಎಲ್ಲ ಒಂದೇ ಜಾಗದಲ್ಲಿ ಇರೋ ಬದಲು ಅದಕ್ಕೆ ಬಿಡಿ ಬಿಡಿಯಾಗಿ ಅದರದ್ದೇ ಒಂದು ದೇವಸ್ಥಾನ ಮಾಡಬೇಕು ಅನ್ನೋ ಉದ್ದೇಶ ಇನ್ನೊಬ್ಬ ವ್ಯಕ್ತಿಗೆ ಬಂತು. ಆವಾಗ ಅವರು ಅಷ್ಟೇ ಸರ್ಕಾರದಿಂದ ಒಂದು ಅನುಮತಿ ತಗೊಂಡು ಅವರ ಒಂದು ಸ್ವಂತ ಖರ್ಚಲ್ಲಿ ಮತ್ತು ಒಂದಷ್ಟು ಜನ ಭಕ್ತಾದಿಗಳ ಸಹಾಯ ತಗೊಂಡು ಒಂದು ವಿಶೇಷವಾದ ನವಗ್ರಹ ಗುಡಿ ಕಟ್ಟಿದ್ದಾರೆ. ಆ ನವಗ್ರಹ ಗುಡಿಲಿ ಏನಂತಂದರೆ ಎಲ್ಲ ನವಗ್ರಹಗಳು ಬಿಡಿ ಬಿಡಿಯಾಗಿವೆ. ಈಗ ಯಾರಿಗೋ ಹೇಳ್ತಾರೆ ನೀವು ಬುಧಂಗ್ ಪೂಜೆ ಮಾಡಿ ಅಂತ, ಅವ್ರು ಬಂದು ಬುಧಂಗಷ್ಟೇ ಅವ್ರು ಅರ್ಚನೆ ಮಾಡ್ಬೋದು, ಅಭಿಷೇಕ ಮಾಡ್ಬೋದು. ನಾವು ಪ್ರತಿ ವಾರನೂ ಆ ಆ ದಿವಸ ಆ ಗ್ರಹಕ್ಕೆ ಅಭಿಷೇಕ ಮಾಡ್ತೀವಿ. ಮತ್ತು ಇಲ್ಲಿ ಇನ್ನೊಂದು ವಿಶೇಷ ಅಂದರೆ ದಕ್ಷಿಣಾಮೂರ್ತಿ ಇದೆ. ಸಿ ಸುತ್ತಮುತ್ತಲು ಎಲ್ಲೂ ದಕ್ಷಿಣಾಮೂರ್ತಿ ಇಲ್ಲ. ಅಂದರೆ ಈ ಯಾರಿಗೆ ಗುರುವಿನ ಅನುಗ್ರಹ ಆಗಬೇಕು ಅಥವಾ ಗುರುದೋಷ ಇದೆ ಅನ್ಸುತ್ತೆ, ಅವರು ಗುರು ಆರಾಧನೆ ಮಾಡಬೇಕು. ಗುರು ಆರಾಧನೆ ಮಾಡೋದಕ್ಕೆ ಇಲ್ಲಿ ಶಂಕರಾಚಾರ್ಯರು ಒಂದಿದೆ, ಇನ್ನೊಂದು ದಕ್ಷಿಣಾಮೂರ್ತಿನೂ ಇದೆ. ಸೊ ಹಾಗಾಗಿ ಇಲ್ಲಿ ಗುರುವಾರ ಗುರುವಾರ ವಿಶೇಷವಾಗಿ ದಕ್ಷಿಣಾಮೂರ್ತಿಗೆ ಅಭಿಷೇಕಗಳು, ಸಾಯಂಕಾಲ ಮಂಗಳಾರತಿ, ಪ್ರಸಾದ ವಿನಿಯೋಗ ಎಲ್ಲ ನಡೆಯುತ್ತೆ.
ವಿಶೇಷವಾಗಿ ಭಕ್ತಾದಿಗಳು ಹೆಚ್ಚು ದಿನ ಯಾವ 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 ಸಂದರ್ಭದಲ್ಲಿ ಹೆಚ್ಚು ಭಕ್ತ ಭಕ್ತಾದಿಗಳು ಬರ್ತಾರೆ?
ಸೋಮವಾರ ಬೆಳಿಗ್ಗೆ ಮತ್ತು ಸಾಯಂಕಾಲ ಬರ್ತಾರೆ, ಪ್ರದೋಷದ ದಿವಸ ಸಾಯಂಕಾಲ ಬರ್ತಾರೆ.
ಸೋಮವಾರ.
ಮತ್ತು ವಿಶೇಷ
ಅಂದಾಜು ಎಷ್ಟು ಜನ ಬರ್ಬೋದು ಅಂದಾಜು ಪ್ರತಿ ತಿಂಗಳು ಲೆಕ್ಕ ತಗೊಳಕ್ಕೋದ್ರೆ ಒಂದು ಅಂದಾಜು?
ಅದೆಲ್ಲ ಒಂದು ಪ್ರತಿ ಸೋಮವಾರ ಒಂದು ಮುನ್ನೂರೈವತ್ತು ನಾನ್ನೂರು ಜನ ಬರ್ತಾರೆ. ಬೆಳಿಗ್ಗೆ ಒಂದು ನೂರು ನೂರೈವತ್ತು ಜನ ಬರ್ತಾರೆ, ಸಾಯಂಕಾಲ ಒಂದು ಮುನ್ನೂರು ಜನ ನಾನ್ನೂರು ಜನ ಬರ್ತಾರೆ.
ಬೆಂಗಳೂರು ಬಿಟ್ಟು ಹೊರ ರಾಜ್ಯಗಳಿಂದ ಯಾರನ್ನ ಭಕ್ತಾದಿಗಳು ಬರುವಂಥದ್ದು ಇದೆಯಾ, ಆಗಿದೆಯಾ, ಬರ್ತಾರ ಎಲ್ಲ?
ಬರ್ತಾರೆ ಬರ್ತಾರೆ ನಾವು ಅಷ್ಟು ಅವ್ರ ಜೊತೆ ವಿಚಾರಣೆ ಮಾಡೋಕ್ಕೆ ಹೋಗಲ್ಲ, ಎಲ್ಲಿ ಅವರು ಏನು ಎತ್ತಂತ ಬಂದಾಗ ಅಲ್ಲಲ್ಲ,
ಹ್ಮ್. ಇಲ್ಲ, ಅವ್ರು ನೋಡಿದ್ರೆ ಗೊತ್ತಾಗ್ತಲ್ಲ. ಯಾಕಂತ ಹೇಳಿದ್ರೆ ಯಾತಕ್ಕೋಸ್ಕರ ಕೇಳ್ತಾ ಇದೀವಂತೆ, ದೇವಸ್ಥಾನ ಅಂತ ಬಂದ್ಬಿಟ್ಟು ಎಲ್ರಿಗೂ ಸೇರಿದ್ದು ಎಲ್ರಿಗೂ ಬರಬೇಕು.
ಸತ್ಯವಾದ ಮಾತು
ಇವತ್ತು ಇಲ್ಲಿಂದ ನಾವು ಅಯೋಧ್ಯೆಗೆ ಹೋಗ್ತೀವಿ, ಅಲ್ಲಿರೋ ನಾವು ಕನ್ನಡದವರು, ತಮಿಳವರು, ಹಿಂದಿನವರು, ಇಂಗ್ಲೀಷ್ನವ್ರು ಕೇಳ್ತಾರೆ.
ಅಲ್ಲ, ಬರ್ತಾರೆ ಬರ್ತಾರೆ ಖಂಡಿ ಖಂಡಿತ ಆ ಥರ ಬರ್ತಾರೆ,
ಇಲ್ಲ, ಭಕ್ತಾದಿಗಳು ನಾವು ಹೋಗ್ತೀವಿ, ರಾಮನ್ ನೋಡೋದು ಭಕ್ತಾದಿಗಳು ನಾವು ಹೋಗ್ತೀವಿ ಅಲ್ವಾ? ಆ ಥರ ಬಂದ್ರೆ ನೀವು ಗುರುತಿಸ್ಬೋದು. ಯಾಕಂದ್ರೆ ಒಬ್ಬೊಬ್ಬರ ಪದ್ಧತಿ ಒಂಥರ ಇರ್ತದೆ ಅಲ್ವಾ?
ಗುರ್ತಿಸ್ತೀವಿ ಅಲ್ಲ, ಮಾತಾಡ್ತೀವಿ ಅಲ್ಲ. ಏನಾಗುತ್ತೆ, ಇಲ್ಲಿ ಕೆಲವರು ಆಸಕ್ತಿಯಿಂದ ನೀವು ವಿಚಾರಿಸ್ದಂಗೆ ಇಲ್ಲಿ ಇತಿಹಾಸ ಕೇಳ್ತಾರೆ, ಅಥವಾ ಇಲ್ಲಿ ಏನು ದೇವಸ್ಥಾನದ ವೈಶಿಷ್ಟ್ಯ ಇದೆ ಅಂತ ಕೇಳ್ತಾರೆ, ಆವಾಗ ನಾವು ಮಾತಾಡ್ತೀವಿ. ಇಲ್ಲ ಕೆಲವ್ರು ಏನು ಮಾಡ್ತಾರೆ, ಬರ್ತಾರೆ, ಒಂದು ಪೂಜೆ ಮಾಡಿಸ್ತಾರೆ, ಅರ್ಚನೆ ಮಾಡಿಸ್ತಾರೆ, ಮಂಗಳಾರತಿ ಮಾಡಿಸ್ಕೋತಾರೆ, ಪ್ರಸಾದ ತಗೋತಾರೆ, ಹೊರಡ್ತಾರೆ. ಅಂಥ ಟೈಮಲ್ಲಿ ಅವ್ರ ಜೊತೆ ಏನು ಮಾತುಕತೆಗಳು ಇರೋದಿಲ್ಲ ಅಷ್ಟೇ.
ಇದು ಅಂದಾಜು ಎಷ್ಟು ವರ್ಷ ಆಗಿರ್ಬೋದು ನಿಮ್ಮ ತಂದೆಯವ್ರ ಕಾಲ? ಸಾವಿರದ ಒಂಬೈನೂರ ಹನ್ನೊಂದನೇ ಇಸ್ವಿ ಅದು ಹಿಂದೆ ಎಷ್ಟು ವರ್ಷ ಆಗಿರ್ಬೋದು?
ಇಲ್ಲ, ಇದೊಂದು ಒಂದು ಮುನ್ನೂರು ವರ್ಷ ಆಗಿದೆ, ಮುನ್ನೂರು ವರ್ಷ ಆಗಿದೆ.
ಹ್ಮ್ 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 ಯಾವ ಅದ್ರ ಹಿಂದೆನಾ?
ಅದರ ಹಿಂದೆ ಸಾವಿರದ ಒಂಬೈನೂರ ನಾಲ್ಕನೇ ಇಸ್ವಿಲಿ ಏನು ನಿರ್ಮಾಣ ಮಾಡಿದ್ರು, ಅದಕ್ಕಿಂತ ಒಂದು ಮುನ್ನೂರು ವರ್ಷ ಹಳೆಯದು ಆ ಮೂಲ ವಿಗ್ರಹ.
ಓಕೆ, ಮೂಲ ವಿಗ್ರಹ.
ಹ್ಞೂ
ಹ್ಮ್ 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 ಅಂದರೆ ಪ್ರತಿನಿತ್ಯ ಪಂಚಾಮೃತ ಅಭಿಷೇಕ ಹಾಗೆ ಆಗ್ತದೆ ದೇವರಿಗೆ.
ಪ್ರತಿನಿತ್ಯನೂ ಆಗುತ್ತೆ, ಪ್ರತಿನಿತ್ಯನೂ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾರಾದರೂ ಸೇವಾಕರ್ತರು ಇರಲಿ ಇಲ್ಲದೆ ಹೋಗಲಿ ಅದರ ಬಗ್ಗೆ ಇಲ್ಲ, ಪ್ರತಿನಿತ್ಯನೂ ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ ಎಲ್ಲ ಪಾಂಗಿತವಾಗಿ ನೈವೇದ್ಯ, ಮಹಾಮಂಗಳಾರತಿ ಎಲ್ಲ ನಡೆದೇ ನಡೆಯುತ್ತೆ.
ಹ್ಮ್ ಹ್ಮ್ ಒಟ್ಟಿನಲ್ಲಿ ಎಲ್ರಿಗೂ ಅನುಕೂಲ ಆಗಿದೆ. ದೇವರಿಗೆ ಬಂದು ನಮಸ್ಕಾರ ಮಾಡಿದ್ರೆ ಎಲ್ರಿಗೂ ಒಳ್ಳೆಯದಾಗಿದೆ.
ಖಂಡಿತ ಖಂಡಿತ ಒಳ್ಳೆಯದಾಗಿದೆ.
ಧನ್ಯವಾದಗಳು, ನಮಸ್ಕಾರ. ಇಷ್ಟೆಲ್ಲ ಒಳ್ಳೆಯ ವಿಚಾರ ತಿಳಿಸ್ಕೊಟ್ಟಿದ್ದೀರಾ.
ನಮಸ್ಕಾರ.
ಇದು ಹತ್ತಾರು ಜನಕ್ಕೆ ಇನ್ನೂ ತಲುಪಿ ಇನ್ನೂ ಎಲ್ಲ ಹೆಚ್ಚಿನ ಭಕ್ತಾದಿಗಳು ಬಂದು ಅವ್ರ ಕಷ್ಟ ಕಾಲಗಳು ಏನೇನಿದೆಯೋ ಪರಿಹಾರ ಆಗಲಿ ನಾವು ಕೇಳ್ಕೊಡ್ತೀವಿ ನಿಮ್ಮ ಜೊತೆ.
ಅಷ್ಟೆ ಅಷ್ಟೆ ನಾವು ಅದನ್ನೇ ಭಾವಿಸೋದು. ಯಾರ ಯಾರೇ ಭಕ್ತಾದಿಗಳು ಬಂದ್ರೂ ಅವರ ಮನಸ್ಸು ಅಭಿಷ ಅಭಿಲಾಷೆ ಚಿಕ್ಕದಿರಲಿ ದೊಡ್ಡದಿರಲಿ, ಆ ಭಗವಂತ ಅವ್ರಿಗೆಲ್ಲ ಈಡೇರಿಸಿ ಅವ್ರ ಮನಸ್ಸಿಗೆ ನೆಮ್ಮದಿ ಸುಖ ಶಾಂತಿ ಕೊಡಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ನಮಸ್ಕಾರ, ಸಂತೋಷ.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಬಸವನಗುಡಿಯ ಸಮೀಪದಲ್ಲೇ ಇರುವ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ತನ್ನದೇ ಐತಿಹ್ಯ ಹೊಂದಿದೆ. ಬೇಡಿ ಬರುವ ಭಕ್ತರ ಅಭಿಷ್ಟಗಳನ್ನು ಪೂರೈಸುತ್ತಿರುವ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇಗುಲಕ್ಕೆ ಭೇಟಿ ನೀಡಿ ನಿಮ್ಮ ಕಷ್ಟಗಳನ್ನು ಪರಿಹರಿಸಿಕೊಳ್ಳಿ. ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದೇಗುಲಗಳನ್ನು ಉಳಿಸಿ. ನಿಮ್ಮೆಲ್ಲರಿಗೂ ಬಿ ಎನ್ ಎನ್ ತಂಡದ ವತಿಯಿಂದ shivarathri ಹಬ್ಬದ ಶುಭಾಶಯಗಳು.